ಮನೆ ಅಂಗಳದಲ್ಲಿ ಕೈತೋಟವಿದ್ರೆ ಮನೆಯ ಅಂದ ಹೆಚ್ಚುತ್ತೆ. ಮನೆ ಒಳಾಂಗಣದಲ್ಲಿ ಹೂವು ಅಲಂಕಾರ ಗಿಡಗಳಿದ್ರೆ ಮನೆಯು ತಂಪಾಗಿರುತ್ತೆ. ಹಾಗಾದ್ರೆ ಮನೆಯ ಅಂಗಳ ತಂಪಾಗಿಡುವ ಹೂವಿನ ಗಿಡಗಳು ಯಾವುವು ತೋರಿಸ್ತೀವಿ ನೋಡಿ.
ಮುದುಡಿದ ಮನಸ್ಸಿಗೆ ಒಂದಿಷ್ಟು ಖುಷಿ ತುಂಬಲು ಪುನಃ ಬದುಕಿನ ಏರಿಳಿತಗಳನ್ನ ಎದುರಿಸುವ ಶಕ್ತಿಯನ್ನ ಕ್ರೋಢೀಕರಿಸಲು ಏನೆಲ್ಲ ಕಸರತ್ತು ನಡೆಸ್ತೇವೆ. ಪ್ರವಾಸ, ವ್ಯಾಯಾಮ, ಯೋಗ, ಮುದ್ದು ಪ್ರಾಣಿಗಳು, ಶಾಪಿಂಗ್, ಹೀಗೆ ಎಲ್ಲ ಸಲಹೆಗಳ ಸುರಿಮಳೆ ಸ್ನೇಹಿತರಿಂದ, ಬಂಧುಗಳಿಂದ ಆಗೋದು ಸಹಜವೇ. ಇನ್ನು ಮನೆಯೊಳಗೆ ಮನಸ್ಸಿನೊಳಗೆ ಒಂದಿಷ್ಟು ಆಹ್ಲಾದ ತುಂಬಲು ಇನ್ನೊಂದು ಮಾರ್ಗವೂ ಇದೆ. ಅದೇನಂದ್ರೆ ಪರಿಮಳ ಸೂಸುವ ಗಿಡ. ಮನೆ ಒಳಾಂಗಣದಲ್ಲಿ ಹೂ ಅಲಂಕಾರಿಕ ಗಿಡ ಬೆಳೆಯೋದು ಮನಸ್ಸಿಗೆ ಆಹ್ಲಾದಕರ ಖುಷಿ ಕೊಡುತ್ತದೆ. ತಂಪು ನೀಡುವ ಫರ್ನ್ ಸಸ್ಯ. ಗಾಳಿಯ ಸಸ್ಯ ಎಂದೇ ಕರೆಯುವ ಫರ್ನ್ ಸಸ್ಯ ಒಂದು ಅಲಂಕಾರಿಕ ಸಸ್ಯವೂ ಹೌದು. ಸಣ್ಣ ಸಣ್ಣ ತೂಗು ಕುಂಡಗಳಲ್ಲಿ ಕಾಯರ್ ಪಿತ್ ತುಂಬಿ ಈ ಫರ್ನ್ ಸಸ್ಯ ನೆಟ್ಟು ಬೆಳೆಸಬಹುದು. ಸುಲಭವಾಗಿ ಬೆಳೆಯುತ್ತದೆ. ಆಗಾಗ್ಗೆ ನೀರು ಚಿಮುಕಿಸುತ್ತಿದ್ರೆ ಸಾಕು. ಈ ಫರ್ನ್ ಸಸ್ಯವಿರುವ ಕುಂಡವನ್ನ ಮನೆಯೊಳಗೆ ಗಾಳಿ ಬೀಸುವ ಜಾಗದಲ್ಲಿ ತೂಗು ಹಾಕಿದ್ರೆ ಮನೆಯೊಳಗೆ ತಣ್ಣಗಿನ ಗಾಳಿ ಬೀಸುತ್ತದೆ. ಮನೆಯ ಒಳಾಂಗಣವೂ ಚಂದ ಕಾಣುತ್ತದೆ. ಆರ್ಕಿಡ್ ಸಸ್ಯಗಳು. ತೆಂಗಿನಕಾಯಿಯನ್ನ ಬೇರ್ಪಡಿಸಿದ ಸಿಪ್ಪೆಯನ್ನ ತೆಗೆದುಕೊಳ್ಳಿ. ಅದರೊಳಗಡೆ ಸ್ವಲ್ಪ ಇದ್ದಿಲನ್ನ ತುಂಬಿ. ಡೆಂಡೋಬಿಯಂ ಅಥವಾ ಇನ್ಯಾವುದೇ ತಳಿಯ ಆರ್ಕಿಡ್ ಅನ್ನ ತೆಗೆದುಕೊಂಡು ಆರ್ಕಿಡ್ ಅನ್ನ ಇದರೊಳಗೆ ಬೆಳೆಸಬಹುದು. ಅದನ್ನ ಮನೆಯ ಒಳಾಂಗಣದಲ್ಲಿ ಕಿಟಕಿಯ ಬಳಿಯಲ್ಲಿ ತೂಗು ಹಾಕಿದ್ರೆ ಮನೆಯ ಅಂದವೂ ಹೆಚ್ಚುತ್ತದೆ, ವಾತಾವರಣವೂ ತಂಪಾಗಿರುತ್ತದೆ. ಹೂ ಪಕಳೆಗಳ ಡೆಕೋರೇಷನ್. ಅಗಲಬಾಯಿಯ ಮಣ್ಣಿನ ಪಾತ್ರೆಯಲ್ಲಿ ಪರಿಮಳ ಸೂಸುವ ತಿಳಿ ಬಣ್ಣದ ಹೂವಿನ ಪಕಳೆಗಳನ್ನ ಹಾಕಿಡಿ. ಗುಲಾಬಿ, ಪ್ಲೂಮೇರಿಯಾ, ಚೆಂಡು ಹೂ, ಮಲ್ಲಿಗೆ ಇಂಥವು. ಮನೆಯ ಪ್ರವೇಶ ದ್ವಾರದಲ್ಲೋ ಪಡಸಾಲೆಯಲ್ಲೋ ಅಥವಾ ಎಲ್ಲಿ ಅನುಕೂಲವೋ ಅಲ್ಲಿ ಈ ಪಾತ್ರೆಯನ್ನ ಇಡಿ. ಇಡೀ ದಿನ ಮನೆ ಒಳಾಂಗಣದಲ್ಲಿ ಪರಿಮಳ ಪಸರಿಸುತ್ತದೆ. ಇದರಿಂದ ಮನೆ ತಂಪಾಗುವ ಜೊತೆಗೆ ಮನಸ್ಸಿಗೂ ಹಿತವಾಗಿರುತ್ತದೆ. ಕೆಲವರು ಈ ಹೂ ಪಾತ್ರೆಯನ್ನ ಅಂಗಳದಲ್ಲಿಡ್ತಾರೆ. ಇನ್ನು ಕೆಲವರು ಎತ್ತರಿಸಿದ ಪೈಪ್ಗಳ ಮೇಲೂ ಜೋಡಿಸ್ತಾರೆ. ಕೆಲವರು ದೀಪದ ಕಂಬದ ಕೆಳಭಾಗದಲ್ಲಿಡ್ತಾರೆ. ಇನ್ನು ಮಣ್ಣಿನ ಮಡಿಕೆಯ ತಳಕ್ಕೆ ಸ್ವಲ್ಪ ಮಣ್ಣು, ನೀರು ಹಾಕಿ ಅದರೊಳಗೆ ಗೆಡ್ಡೆಗಳನ್ನ ಊರಿ ವಾಟರ್ ಲಿಲ್ಲಿಯಂತಹ ಸಸ್ಯಗಳನ್ನು ಬೆಳೆಸಬಹುದು. ಇವೇ ಜಲಸಸ್ಯಗಳು. ವಾಟರ್ ಲೆಟ್ಯೂಸ್ ತರಹ ಜಲಸಸ್ಯಗಳನ್ನು ಮಣ್ಣಿನ ಮಡಿಕೆಗಳಲ್ಲಿ ಹಾಕಿ ಮನೆ ಒಳಗಡೆ ಇಡಬಹುದು. ಮನೆಯ ಅಂಗಳ ಸ್ವಲ್ಪ ವಿಶಾಲವಾಗಿದ್ರೆ ಇಂತಹ ಜಲಸಸ್ಯಗಳನ್ನ ಬೆಳೆಸಲು ಚಂದವಾಗಿ ಜೋಡಿಸಲು ಅನುಕೂಲವಾಗುತ್ತದೆ. ಸ್ವಚ್ಛ ಬಿಳುಪಿನ ನಂದಿ ಬೆಟ್ಟ ಹೂ ಬೆಳೆಸಿ. ಸ್ವಚ್ಛ ಬಿಳುಪಿನೊಂದಿಗೆ ನಗುವ ಈ ಹೂವುಗಳು ಹೊಳೆಯುವ ಕಡು ಹಸಿರು ಎಲೆಗಳಿಂದ ಒತ್ತಡ ಕಮ್ಮಿ ಮಾಡೋದಂತೂ ಹೌದು. ಸ್ನಿಗ್ಧ ಪರಿಮಳ ಸೂಸುವ ಈ ಹೂವಿನ ಗಿಡಗಳನ್ನ ಕೈತೋಟದಲ್ಲಿ ಬೆಳೆಯೋದು ಸಾಮಾನ್ಯ. ಆದ್ರೆ ಒಳಾಂಗಣದಲ್ಲಿ ಕೂಡ ಬೆಳೆಸಬಹುದು. ಉತ್ತಮ ಬೆಳಕು ಮನೆಯೊಳಗಿದ್ರೆ ದೊಡ್ಡ ಕುಂಡದಲ್ಲಿ ಬೆಳೆಸಬಹುದು. ಬೇಸಿಗೆ ಚಳಿಗಾಲದಲ್ಲಿ ಹೂ ಬಿಡುವ ಈ ಗಿಡಗಳಿಗೆ ಆಗಾಗ ಮಣ್ಣು, ಗೊಬ್ಬರ ಕೊಡೋದನ್ನ ಮರಿಬಾರ್ದು. ಇನ್ನು ನಿತ್ಯ ಬೆಳಗ್ಗೆ ಸ್ವಲ್ಪ ನೀರು ಹನಿಸಿದ್ರೆ ತಮ್ಮಿಷ್ಟಕ್ಕೆ ಬೆಳೆಯುತ್ತದೆ. ಪರಿಮಳದ ಹೂಗಳೆಂದ್ರೆ ಮಲ್ಲಿಗೆಯನ್ನ ಮರೆಯಲಾದೀತೆ.
ನಿತ್ಯ ಮಲ್ಲಿಗೆಯ ಗಿಡಗಳನ್ನ ಹಾಕಿದ್ರೆ ರಾತ್ರಿ ಕೂಡ ತಂಗಾಳಿಯೊಂದಿಗೆ ಹೂಗಳ ಕಂಪು ಹರಡಿರುತ್ತದೆ. ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಹೂ ಬಿಡುವ ಮಲ್ಲಿಗೆ ಬಳ್ಳಿ ಅಥವಾ ಪೊದೆಯನ್ನ ಕುಂಡದಲ್ಲಿ ಬೆಳೆಸಿ ಮನೆಯೊಳಗೆ ಅಥವಾ ಬಾಲ್ಕನಿಯಲ್ಲಿ ಇಡಬಹುದು. ಹೆಚ್ಚು ಬೆಳಕು ಬೇಕಾಗಿರೋದ್ರಿಂದ ಬಾಲ್ಕನಿಯೇ ಸೂಕ್ತ. ಇನ್ನು ತೇವಾಂಶ ಸಾಕಷ್ಟಿರ್ಬೇಕು. ಕುಂಡವನ್ನ ಕಲ್ಲು ಹಾಗೂ ನೀರಿರುವ ಟ್ರೇನಲ್ಲಿ ಇಡೋದು ಉತ್ತಮ. ಸ್ವಲ್ಪ ನೀರುಣಿಸಿದ್ರೆ ಸಾಕು. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.